ನಮಸ್ಕಾರ, ಇಂದು ನಾನು ಆರ್ದ್ರಾ ನಕ್ಷತ್ರದ ಜನನದಿಂದ ಪಡೆಯಬಹುದಾದ ಸಾಮಾನ್ಯ ಫಲಿತಾಂಶಗಳನ್ನು ಹೇಳುತ್ತಿದ್ದೇನೆ. ನಿಮ್ಮ ಜನನದ ಸಮಯದಲ್ಲಿ ಗ್ರಹಗಳ ಬಲ ಮತ್ತು ದೌರ್ಬಲ್ಯವನ್ನು ಅವಲಂಬಿಸಿ ಇದು ಹೆಚ್ಚಾಗುತ್ತದೆ ಅಥವಾ ಕಡಿಮೆಯಾಗುತ್ತದೆ. ಆರ್ದ್ರ ದಿನದಲ್ಲಿ ಜನಿಸಿದ ಜನರು ಸಾರ್ವಜನಿಕ ವ್ಯವಹಾರಗಳಲ್ಲಿ ಆಸಕ್ತಿ ತೋರಿಸಬಹುದು, ಆದರೆ ಅದರ ಹಿಂದೆ ಕೆಲವು ಸ್ವಾರ್ಥಿ ಉದ್ದೇಶಗಳು ಇರಬಹುದು. ಅವರು ತಮ್ಮ ಸ್ವಂತ ವಿಷಯಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಹೆಚ್ಚು ಲೌಕಿಕ ಅನುಭವ, ಪ್ರಾಯೋಗಿಕ ಬುದ್ಧಿವಂತಿಕೆ ಮತ್ತು ಕರ್ಮಶಕ್ತಿ ಇರುತ್ತದೆ. ಪ್ರಾಮಾಣಿಕತೆ ಮತ್ತು ನ್ಯಾಯ ಅವರ ವಿಶೇಷತೆಗಳು. ಆದರೆ ಅವರು ಹೆಚ್ಚು ಜನರಿಗೆ ಹತ್ತಿರವಾಗಲು ಸಿದ್ಧರಿಲ್ಲ. ಸ್ಪರ್ಧೆಗಳಿಂದ ದೂರ ಉಳಿಯಲು ವಿಶೇಷ ಕಾಳಜಿ ವಹಿಸಲಾಗುವುದು. ದೊಡ್ಡ ಖ್ಯಾತಿ ಮತ್ತು ಕೀರ್ತಿ ಇಲ್ಲ. ಖ್ಯಾತಿಗಾಗಿ ಶ್ರಮಿಸುವ ಅಭ್ಯಾಸವಿಲ್ಲ. ಇವರು ಇತರರೊಂದಿಗೆ ವ್ಯವಹರಿಸುವುದರಲ್ಲಿ ಆಸಕ್ತಿ ಹೊಂದಿರುತ್ತಾರೆ, ಆದರೆ ಅವರು ಸಣ್ಣ ವಿಷಯಕ್ಕೆ ಜಗಳವಾಡುತ್ತಾರೆ ಮತ್ತು ದೂರವಿರುತ್ತಾರೆ. ಅದೇ ರೀತಿ ಸಣ್ಣ ವಿಚಾರಕ್ಕೂ ಹಲವು ಜನರೊಂದಿಗೆ ಸ್ನೇಹಿತರಾಗುತ್ತೀರಿ. ಉತ್ಸಾಹ ಇರುತ್ತದೆ. ಏಕಕಾಲದಲ್ಲಿ ಹಲವು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡರೆ ಯಶಸ್ಸು ಸಿಗುತ್ತದೆ. ನೀವು ಯಾವುದೇ ಚಟುವಟಿಕೆಯಲ್ಲಿ ತೊಡಗಿದ್ದರೂ ಅದರ ಆರ್ಥಿಕ ಪ್ರಯೋಜನಗಳ ಬಗ್ಗೆ ನೀವು ಯೋಚಿಸುತ್ತೀರಿ. ಖ್ಯಾತಿ ಅಥವಾ ಮನ್ನಣೆಯನ್ನು ಬಯಸುವುದಿಲ್ಲ. ಇತರರಿಗೆ ಸಲ್ಲಿಸಲು ಮತ್ತು ಕೆಲಸ ಮಾಡಲು ಇಷ್ಟವಿಲ್ಲದ ಕಾರಣ ಜೀವನದಲ್ಲಿ ಅನೇಕ ವೈಫಲ್ಯಗಳು ಮತ್ತು ನಷ್ಟಗಳು ಸಂಭವಿಸಬಹುದು. ಕಲಾತ್ಮಕ ಪ್ರಜ್ಞೆ ಮತ್ತು ವೈಜ್ಞಾನಿಕ ಅಭಿರುಚಿ ಇರುತ್ತದೆ. ಸಂಪತ್ತಿನ ಅಭಿವೃದ್ಧಿಗೆ ಹಲವು ವಿಧಾನಗಳನ್ನು ಅಳವಡಿಸಿಕೊಳ್ಳಲಾಗುವುದು. ದೂರ ಪ್ರಯಾಣ ಮಾಡುವಿರಿ. ದೂರದ ಸ್ಥಳಗಳಲ್ಲಿ ಕೆಲಸ ಮಾಡುವುದರಿಂದ ಲಾಭವಿದೆ. ಸ್ವಂತ ಕುಟುಂಬದೊಂದಿಗೆ ನಿಕಟ ಸಂಬಂಧದ ಕೊರತೆ ಇರಬಹುದು. ಮದುವೆಯಲ್ಲಿ ಆಸಕ್ತಿಯ ಕೊರತೆಯನ್ನು ತೋರಿಸುತ್ತದೆ. ಮದುವೆ ನಡೆದರೆ ತಡವಾಗುತ್ತದೆ. ಜೀವನ ಸಂಗಾತಿಯೊಂದಿಗಿನ ವಿಧಾನವು ಸ್ವಲ್ಪ ಕಟ್ಟುನಿಟ್ಟಾಗಿರಬಹುದು. ಕೆಲವೊಮ್ಮೆ ಇದು ದೂರ ಸರಿಯಲು ಅಥವಾ ವಿಚ್ಛೇದನಕ್ಕೆ ಕಾರಣವಾಗಬಹುದು. ಕೌಟುಂಬಿಕ ಜೀವನದಲ್ಲಿ ಹಲವು ಗೊಂದಲಗಳಿರಬಹುದು. ಆದರೆ ಸ್ವಲ್ಪ ಕಾಳಜಿ ವಹಿಸಿದರೆ ಆರ್ದ್ರಾ ನಕ್ಷತ್ರಗಳು ಕುಟುಂಬ ಜೀವನವನ್ನು ಯಶಸ್ವಿಯಾಗಿ ನಡೆಸಬಹುದು. ಆರ್ದ್ರ ದಿನದಲ್ಲಿ ಜನಿಸಿದ ಮಹಿಳೆಯರಿಗೆ ಮದುವೆ ವಿಳಂಬ, ಕೌಟುಂಬಿಕ ಜೀವನದಲ್ಲಿ ಅಡಚಣೆ, ಗಂಡನ ಕುಟುಂಬದಲ್ಲಿ ಆಸಕ್ತಿಯ ಕೊರತೆ ಇತ್ಯಾದಿಗಳನ್ನು ಅನುಭವಿಸಬಹುದು.
10ರಿಂದ 26ರ ವಯಸ್ಸು ಸಾಮಾನ್ಯವಾಗಿ ಒಳ್ಳೆಯದು. ಈ ಸಮಯದಲ್ಲಿ ನೀವು ಉತ್ತಮ ಶಿಕ್ಷಣ, ಉದ್ಯೋಗ ಇತ್ಯಾದಿಗಳನ್ನು ಪಡೆಯಬಹುದು. 26ರಿಂದ 45ರ ನಡುವೆ ನೀವು ನಿಮ್ಮ ಸಂಬಂಧಿಕರಿಂದ ದೂರವಿರುತ್ತೀರಿ. ಈ ಅವಧಿಯಲ್ಲಿ ಆರ್ಥಿಕ ಲಾಭಗಳಿರುತ್ತವೆ, ಆದರೆ ಕೌಟುಂಬಿಕ ಜೀವನದಲ್ಲಿ ಅಡಚಣೆಗಳು ಉಂಟಾಗಬಹುದು. 46 ವರ್ಷದಿಂದ 60 ವರ್ಷಗಳ ಅವಧಿಯು ಒಳ್ಳೆಯದು ಮತ್ತು ಕೆಟ್ಟದು ಎಂದು ಮಿಶ್ರಣವಾಗುತ್ತದೆ. 63ರಿಂದ 70ರವರೆಗೆ ಅಪಘಾತಗಳು, ಗಾಯಗಳು, ಮೂಗೇಟುಗಳು, ಸೋಂಕುಗಳು ಇತ್ಯಾದಿಗಳಿರಬಹುದು.
Please subscribe to my channel.
Vache & Lait, One Jyotisham Channel.
Thank you for watching.